ಆರ್ಥಿಕವಾಗಿ ನಮ್ಮ ಪೆಟ್ರೋಲಿಯಂ ಪ್ರಾಡಕ್ಟ್ ಜಾಸ್ತಿ ಆಗುತ್ತೆ. ಹೀಗಾಗಿ ಇವತ್ತು ಪ್ರಪಂಚದ ಎಲ್ಲೇ ಆಗಲಿ ಒಂದು ಗಾದೆ ಮಾತಿದೆ ನೋಡಿ, ಪ್ರಪಂಚದಲ್ಲಿ ಒಂದು ಚಿಟ್ಟೆ ಸಾಯಿತು ಅಂದರೆ ಆ ವರ್ಷ ಇಡೀ ಪರಿಸರದಲ್ಲಿ ಏರ್ಪೇರಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಆಯಿಲ್ ಉತ್ಪಾದನೆ ಮಾಡುವಂಥ ರಾಷ್ಟ್ರಗಳಲ್ಲಿ ಒಂದು ಬಾವಿಗೆ ಏನಾದರೂ ಬೆಂಕಿ ಬಿದ್ದರೆ ಬಹುಶಃ ಇಡೀ ಪ್ರಪಂಚದ ಆರ್ಥಿಕ ಪರಿಸ್ಥಿತಿನೇ ಏರ್ಪೇರಾಗುವಂಥ ಸಂಭವ ಇದೆ. ಅದಕ್ಕೆ ನಮ್ಮ ಭಾರತನೂ ಕೂಡ ಹೊರ್ತಲ್ಲ, ನಾವು ಕೂಡ ಅದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಒಟ್ಟಾರೆ ಹೇಳಬೇಕು ಅಂದರೆ ನಾವು ಭಾರತೀಯರು ಈ ಆಯಿಲ್ ಪ್ರಾಡಕ್ಟ್ಸು ಮತ್ತು ಆಟೋಮೊಬೈಲ್ ಅಥವಾ ಈ ಶಸ್ತ್ರಾಸ್ತ್ರಗಳನ್ನು ಬಿಟ್ಟರೆ ಹಿಂದಿನ ಪೂರ್ವ ಭಾರತದಲ್ಲಿ ಏನಿತ್ತು ಸ್ವಯಂ ಕೃಷಿಗಳನ್ನು ಮಾಡ್ಕೊಂಡು ನಾವು ಹೇಗಿದ್ವಿ, ಆ ರೀತಿ ಇದ್ದರೆ ನಮ್ಮ ಮೇಲೆ ಈ ಯುದ್ಧಗಳೇನು ಪರಿಣಾಮ ಬೀರೋದಿಲ್ಲ. ಬಟ್ ನಾವು ಈಗ ಆ ರೀತಿ ಬದುಕೋದಕ್ಕೆ ಆಗ್ತಾ ಇಲ್ಲ.
ಅಲ್ಲ, ಸ್ವಯಂ ಕೃಷಿ ಆದರೂ ಕೂಡ ಚಿಕ್ಕರಂಗೇಗೌಡ್ರೆ, ನಾವು ತೈಲಕ್ಕೋಸ್ಕರ ನಾವು ಈ ಕೊಲ್ಲಿ ರಾಷ್ಟ್ರಗಳನ್ನೇ ಅವಲಂಬಿಸಿರೋದ್ರಿಂದ 80% ನಾವು ತೈಲವನ್ನು ಆಮದು ಮಾಡಿಕೊಳ್ಳೋದ್ರಿಂದ ನಿಮ್ಗೆ ಇಷ್ಟನೋ ಕಷ್ಟನೋ ನಾವು ಈ ಕಬಂಧ ಬಾಹು ಒಳಗಡೆ ಬಂದೇ ಬರ್ತೀವಿ.
ಹೌದು,
ಹಾಗಾಗಿ ಇದು ನಮ್ಮ ಮೇಲೆ ಪರಿಣಾಮ ಬಿದ್ದೇ ಬೀರುತ್ತೆ. ಅದಕ್ಕೆ ಆಲ್ಟರ್ನೇಟಿವ್ ನಿಜ ಇರಬಹುದು, ಇಲ್ಲ ಅಂತಲ್ಲ.
ಖಂಡಿತ ಖಂಡಿತ ಅದನ್ನು ನಾವು ಅಲ್ಗಳಕ್ಕಾಗಲ್ಲ.
ಈಗ ಕೇಪ್ ಟೌನ್ ದುಬಾರಿ, ಜಾಸ್ತಿ ಇನ್ಶೂರೆನ್ಸು, ಫ್ಲೈಟ್ ಚಾರ್ಜಸ್ಸು ಇವೆಲ್ಲ ತುಂಬಾ ಜಾಸ್ತಿ ಆಗುತ್ತೆ. ಇರಲಿ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಎಸ್ ನಾರಾಯಣ ಯಾಜಿ ಸರ್, ತಾವು ಸ್ಟ್ರೇಟ್ ಆಫ್ ಹಾರ್ಮೋಸ್ ಹೇಳ್ತಾ ಇದ್ರಿ, ಹಾರ್ಮೋಸ್ ಜಲಸಂಧಿ.
ಹೌದು ಹೌದು
ಸೊ ಯಾಕೆ ಅಂತಂದರೆ ಇದು ಕಿರಿದಾದ ಜಲಮಾರ್ಗ, ಪರ್ಷಿಯನ್ ಕೊಲ್ಲಿ ಮತ್ತು ಜರ್ಮನ್ ಕೊಲ್ಲಿನ ಸಂಪರ್ಕಿಸೋದು ಮತ್ತು ಜಾಗತಿಕವಾಗಿ ತೈಲ ವ್ಯಾಪಾರಕ್ಕೆ ಈ ಒಂದು ಜಲಸಂಧಿ ತುಂಬ ತುಂಬ ಇಂಪಾರ್ಟೆಂಟು.
ಹ್ಞೂ ಹೌದು ಹೌದು ಹೌದು
ತೈಲ ಆಮದಿಗೆ ಒಂದು ರೀತಿ ಚೆಕ್ ಪಾಯಿಂಟ್ ಇದ್ದ ಹಾಗೆ ಇದು. ತಾವೇನು ಹೇಳಿದ್ರಿ ಹಾರ್ಮೋಜ್ ಜಲಸಂಧಿ ಭಾರತದ ಇಂಧನ ಪೂರೈಕೆಯ ಗಮನಾರ್ಹ ಭಾಗ ಈ ಜಲಸಂಧಿ ಮೂಲಕವೇ ಹರಿದು ಹೋಗುತ್ತೆ.
ಹೌದು
ಒಂದು ವೇಳೆ ಇದೇನಾದರೂ ಬ್ಲಾಕ್ ಆದರೆ ಡೆಫಿನೆಟ್ಲಿ ನಮ್ಮ ಭಾರತದ ಆರ್ಥಿಕತೆಯ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ತೈಲ ಪೂರೈಕೆ ಕಡಿಮೆ ಆಗುತ್ತೆ, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಆಗುತ್ತೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ, ಮತ್ತೆ ದುಬಾರಿ ದುನಿಯಾ ಆಗುತ್ತೆ, ಮತ್ತೆ ನಾವು ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಗಾಗ್ತೀವಿ.
ಹೌದು ಹೌದು
ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸರ್, ಭಾರತದ ನೀತಿ ಹೇಗಿರಬೇಕು ಮೋದಿ ಅವರ ರೆಜಿಮ್ನಲ್ಲಿ?
ಹೌದು. ಈಗ ಹೇಗಿರಬೇಕು ಅಂತ ಹೇಳಿದರೆ, ಈಗ ಇಂಡಿಯಾದಲ್ಲಿ 74 ದಿವಸಕ್ಕೆ ಸಾಕಾಗುವಷ್ಟು ತೈಲ ಸಂಗ್ರಹ ಇದೆ.
ಹ್ಮ್
ವಾಸ್ತವವಾಗಿ ಮುಂದುವರೆದ ದೇಶದಲ್ಲಿ 120 ದಿವಸಗಳಿಗೆ ಬೇಕಾಗುವಷ್ಟು ತೈಲ ಇರ್ತದೆ.
ಹ್ಮ್
ನಾವು 74 ದಿವಸದವರೆಗೆ we can sustain. ಪಾದೂರಲ್ಲಿದೆ, ನಮ್ಮಲ್ಲಿ ಮಂಗಳೂರಲ್ಲಿ, ಬೇರೆ ಬೇರೆ ಕಡೆಯಲ್ಲಿ ಅದನ್ನು ಇಟ್ಟಿದ್ದಾರೆ.
ಹ್ಮ್
ಈಗ ಸಮಸ್ಯೆ ಎಲ್ಲಾಗಿರ್ತದೆ ಕೇಳಿದರೆ, 70% ಹರ್ಮೋಜ್ ಇಲ್ಲಿಂದ ಸ್ಟ್ರೇಟ್ ಆಫ್ ಹರ್ಮೋಜ್ ಅಂತ ಹೇಳ್ತಾರೆ, ಅದು ಚಿಕನ್ ನೆಕ್ನಲ್ಲಿ. ಆದರೆ ಒಂದು ವಿಚಾರ ಅಂತ ಹೇಳಿದ್ರೆ, ಅಲ್ಲಿ ಒಮನ್ನು ಅದರದ್ದು ಹೆಚ್ಚಿನ ಮುಕ್ಕಾಲಂಶ ಅದರ ಕಂಟ್ರೋಲ್ನಲ್ಲಿದೆ. ಆದರೆ ಹೌತಿ ಬಂಡುಕೋರರಿದ್ದಾರಲ್ಲ, ಅವ್ರು ಏನು ಬೇಕಾದರೂ ಮಾಡ್ಬೋದು. ಹಾಗಾಗಿ ಭಾರತ ಏನು ಮಾಡಬೇಕು ಅಂತೇಳಿ ಹೇಳಿದರೆ, ಇತ್ತಲಾಗಿ ನಮಗೆ ಕೇವಲ ತೈಲ ಒಂದಲ್ಲ, ಚಾರ್ಬಾರ್ ಬಂದರೊಂದುಂಟು, ಹಾರ್ಬರ್ ನಮ್ಮ ಕೈಯಲ್ಲೇ ಉಂಟು. ಇವತ್ತಿಗೆ ನಾವೇ ಅದನ್ನು ನೋಡ್ಕೊಳ್ತಾ ಇದ್ದೇವೆ. ಏನಾಗಿದೆ, ಕಳೆದು ಬಂದು ಇದರಲ್ಲಿ 20 ಲಕ್ಷ ಟನ್ನು, ಮೆಟ್ರಿಕ್ ಟನ್ನು ಗೋಧಿಯನ್ನು ನಾವು ಅಲ್ಲಿಂದ ರಫ್ತು ಮಾಡಿದ್ದೇವೆ. ಆಮೇಲೆ 10,000 ಟನ್ನು ಪಲ್ಸಸ್ಸನ್ನು ನಾವು ಅದೇ ಚಾರ್ಬಾರ್ ಹಾರ್ಬರ್ನಿಂದ ರಫ್ತು ಮಾಡಿದ್ದೇವೆ ನಾವು. ನಮಗದು ತುಂಬ ಇಂಪಾರ್ಟೆಂಟು. ಇರಾನನ್ನು ಹೆಚ್ಚಿಗೆ ನಾವು ವಿರೋಧ ಮಾಡಿಕೊಂಡ್ರೆ ಇರಾನ್ ನಮ್ಮ ಮೇಲೆ ಬೀಳ್ತವೆ. ಇರಾನನ್ನ ಹತ್ತಿರ ಹೋದರೆ ಇಸ್ರೇಲ್ ನಮಗೆ ಸ್ಟ್ರಾಟಜಿಕ್ ಪಾರ್ಟ್ನರ್. ಹಾಗಾಗಿ ನಮ್ಮ ವಿಚಾರ ಏನಿದೆ ಅಂದರೆ, ಈ ಕತ್ತಿ ಮೇಲೆ ನಡೀತಾರಲ್ಲ ಆ ರೀತಿಯಾಗಿ ತುಂಬ ನಾಜೂಕಾಗಿವೆ. ಇಲ್ಲಿ ಭಾರತ ಯಾವುದೇ ಪ್ರಧಾನಿಗಳಿರಲಿ, ಯಾವುದೇ ಸರ್ಕಾರ ಇರಲಿ, ಅಲ್ಲಿಂದ ಇಲ್ಲಿಗೂ ಒಂದು ನಡ್ಕೊಂಡು ಬಂದಿವೆ, ಒಂದು ಅಲಿಪ್ತ ನೀತಿ ಅಂತೇಳಿ. ಇವನ್ ರಷ್ಯಾ ಉಕ್ರೇನ್ ಆದಾಗಲೂ ಕೂಡ ಅಷ್ಟೇ, ನಾವು ಯಾರ ಪರವಾಗೂ ನೇರವಾಗಿ ತೋರಿಸ್ಕೊಂಡಿಲ್ಲ.
ಹ್ಮ್
ಪಕ್ಷವನ್ನು ಬಿಟ್ಟು ಬೇರೆ ಜನ ಏನೇ ಮಾತಾಡಲಿ, ಆದರೆ ಅಧಿಕಾರದಲ್ಲಿದ್ದವರು ಏನು ಮಾಡ್ತಾ ಇದ್ದಾರೆ ಕೇಳಿದ್ರೆ, ಅವರು ಈ ವಿಚಾರದಲ್ಲಿ ತುಂಬ ಜಾಣತನದಿಂದ ಯಾವುದೇ ವಿಚಾರ ಬರದೇ ಇದ್ದಂಥ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಇವತ್ತು G7ನಲ್ಲಿ ಮೋದಿಯವರೆಲ್ಲ ಪ್ರೈಮ್ ಮಿನಿಸ್ಟರ್ ಹೋಗಿ ಲ್ಯಾಂಡ್ ಆಗಿದ್ದಾರೆ, ಟ್ರಂಪ್ ಇಲ್ಲ. ಆದರೆ ಇವತ್ತು ನಾಳೆಗೆ ಅದು ಔಟ್ಕಮ್ ಏನು ಬರ್ತದೆ ಅಂತೇಳಿ ನೋಡಬೇಕು. ಸಹಜವಾಗಿ ಹೇಳ್ತಾರೆ ಶಾಂತಿ ಬೇಕು, ಶಾಂತಿ ಬೇಕು ಅಂತೇಳಿ ಹೇಳಿ. ಆದರೆ ಸಮಸ್ಯೆ ಎಲ್ಲಿ ಬರ್ತವೆ ಕೇಳಿದ್ರೆ, ಇನ್ಫ್ಲೇಷನ್ ತಡಿಬೇಕು ಅಂತೇಳಾದರೆ ನಮಗೆ ತೈಲ. ಆದರೆ ಲಕ್ಕಿಲಿ ಒಂದು ಆಶಾಕಿರಣ ಏನಿದೆ, 38% of the crude oil being imported from the Russia.
Russia.
ಈಗ ಈ ಕ್ರೂಡ್ ಆಯಿಲಲ್ಲಿ ಎರಡಿದೆ, ಒಂದು Brent oil, WTI oil, Dubai oil, ಬೇರೆ ಬೇರೆ ರೀತಿಯ ಆಯಿಲ್ ಇದೆ. ಇವತ್ತು ಬ್ರುಂಟ್ ಆಯಿಲು $73.90 ಒಂದು ಬ್ಯಾರಲಿಗೆ ಏರಿದೆ. ಅದೇ ನಿಮಗೆ WTI ಯಾವುದು ವೆಸ್ಟ್ ಟೆಕ್ಸಾಸ್ ಇನ್ಸ್ಟಿಟ್ಯೂಟ್ ಅಲ್ಲಿಂದ ಬರ್ತಾ ಇರೋದು, ಅಲ್ಲಿದು ದುಬೈದು ಬೇರೆ ಇದೆ. ಅದ್ರ ಬ್ರುಂಟ್ ಆಯಿಲ್ ತುಂಬ ಯೋಗ್ಯವಾಗಿರೋದು ಬ್ರುಂಟ್ ಆಯಿಲು, ರಷ್ಯಾದಷ್ಟು ಒಳ್ಳೇದಲ್ಲ. ಬಟ್ ಆಲ್ಟರ್ನೇಟಿವ್ ಸೋರ್ಸ್ ಆಗಿ ರಷ್ಯಾ ನಮಗೆ ಇದು ಯಾವುದೂ ತೊಂದರೆ ಇಲ್ಲದೆ ಬರೋದ್ರಿಂದ ನಿಯರ್ ಫ್ಯೂಚರ್ನಲ್ಲಿ ಸ್ವಲ್ಪ ಆಚೆ ಈಚೆ ಆಗ್ಬೋದೇ ಬಿಟ್ಟರೆ ಅಷ್ಟು ಇಫೆಕ್ಟ್ ಆಗಲಿಕ್ಕಿಲ್ಲ ಅಂತೇಳಿ ಅನ್ನಿಸ್ತಾ ಇದೆ. ಆದರೆ ಯುದ್ಧ ಆದಷ್ಟು ಬೇಗ ನಿಂತರೂ ಒಳ್ಳೆಯದು ಅಂತ.
ಓಕೆ, ತಲಕಾಡು ಚಿಕ್ಕರಂಗೇಗೌಡ್ರೆ, ತಾವು ಆಗಲೇ ಹೇಳ್ತಾ ಇದ್ರಿ ಭಾರತದಲ್ಲೂ ಕೂಡ ಇಸ್ರೇಲನ್ನು ಬೆಂಬಲಿಸುವ ಒಂದು ವರ್ಗ ಮತ್ತು ಇರಾನ್ನನ್ನು ಬೆಂಬಲಿಸುವಂತಹ ಒಂದು ವರ್ಗ ಇದೆ ಅಂತ. ಸೊ ಇಸ್ರೇಲ್ ಜೊತೆಗಿನ ಸಂಬಂಧ ಬಹಳ ಹಳೆಯದು ಮತ್ತು ತಾವು ಹೇಳಿದ ಹಾಗೆ ನಾನು ಎಕ್ಸಾಕ್ಟ್ಲಿ ಅದನ್ನು ಬಲಪಂಥೀಯರು ಎಡಪಂಥೀಯರು ಅಂತ ವರ್ಗೀಕರಿಸೋಕೆ ಹೋಗಲ್ಲ. ಆದರೆ ಡೆಫಿನೆಟ್ಲಿ ಇರಾನ್ನ ಬೆಂಬಲಿಸುವವರು ಭಾರತದ ಮುಸಲ್ಮಾನರು, because of their ಇದು ಏನು ಧರ್ಮ ಅಂತ ಅನಿಸುತ್ತದೆ. ಹಾಗಾಗಿ ಈ ವಿಚಾರದಲ್ಲಿ because ನಮ್ಮಲ್ಲಿ ವರ್ಗಗಳಿವೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿವೆ ಅಂದ ಮಾತ್ರಕ್ಕೆ ದೇಶಕ್ಕೆ ಒಳಿತಾಗುವಂತಹ ಯಾವುದೇ ನಿರ್ಧಾರಗಳನ್ನು ದೇಶದ ಪ್ರಧಾನಿಗಳು ತೆಗೆದುಕೊಂಡರೆ ಯಾವುದೇ ಭಿನ್ನಾಭಿಪ್ರಾಯಗಳಾಗಿದ್ರೂ ಕೂಡ ಒಂದು ದೇಶವಾಗಿ ಅವರ ಜೊತೆ ಹೋಗಬೇಕು, ಹೌದಲ್ವಾ ಸರ್?
ಹೌದು,
ಕೇಳಿಸ್ತಾ ಇಲ್ಲ ಚಿಕ್ಕರಂಗೇಗೌಡರಿಗೆ?
ಈಗ ನಾನು ಹೇಳ್ಬೋದಾ?
ಹೇಳಿ ಸರ್. ತಲಕಾಡು ಚಿಕ್ಕರಂಗೇಗೌಡರಿಗೆ ಕೇಳಿಸ್ತಾ ಇಲ್ಲ ಅಂತ ಅನಿಸ್ತಾ ಇದೆ ಸರ್, ನೀವು ಕಂಟಿನ್ಯೂ ಮಾಡಿ.
ಹಾಂ, ನಾನು ಹೇಳ್ತೇನೆ.
ಓಕೆ.
ಹೌದು, ಈಗ ಏನಾಗಿರ್ತದೆ ಕೇಳಿದ್ರೆ, we have to stand with the government ಯಾವುದೇ ಸಂದರ್ಭದಲ್ಲಿಯೂ ಕೂಡ.
ಹ್ಮ್
ಲಕ್ಕಿಲಿ ಏನಾಗಿದೆ ನಮ್ಮಲ್ಲೀಗ ಸರ್ಕಾರ ತುಂಬ ಸ್ಟ್ರಾಂಗ್ ಆಗಿ ಇರೋದ್ರಿಂದ ಈ ವಿಚಾರದಲ್ಲಿ ಸರ್ಕಾರ ಯಾವುದೇ ನಿಲುವನ್ನು ತಕ್ಕೊಳ್ಳಿ, ಜನಸಾಮಾನ್ಯರು ಆ ವಿಚಾರದಲ್ಲಿ ಅವರೊಟ್ಟಿಗೆ ಹೋಗಬೇಕೇ ಬಿಟ್ಟರೆ ನಾವು ಆ ಪಕ್ಷಕ್ಕೆ ಹೋಗಬೇಕು ಈ ಪಕ್ಷಕ್ಕೆ ಹೋಗಬೇಕು ಅಂತ ಹೇಳುವಂಥದ್ದು ಯಾವುದನ್ನು ಇಲ್ಲಿ ವಿಚಾರ ಮಾಡಬಾರ್ದು. ಇಲ್ಲಿ ನಮಗೆ ಬೇಕಾಗಿರುವಂಥ ಒಂದು ಸ್ಟ್ರಾಟಜಿಕ್ ಪಾಯಿಂಟ್ಸ್ ಅಂದರೆ, ನಮ್ಮಲ್ಲಿ ಇಸ್ರೇಲ್ದಲ್ಲಿ ದುಡಿಯುತ್ತಿರುವಂಥ ವರ್ಗ ಯಾವುದೇ ಒಂದು ಕ್ಲರಿಕಲಿಗಲ್ಲ, ಕೆಲಸಕ್ಕೆ ಹೋಗ್ತಾರೆ, ಮನೆ ಕೆಲಸಕ್ಕೆ 20,000 ಜನ ಸಿಕ್ಕಿದ್ದಾರೆ. ಅವರನ್ನು ರಕ್ಷಿಸಬೇಕಾದಂಥ ಹೊಣೆ ಈ ದೇಶದ ಮೇಲೆ ಇದೆ. ಎರಡನೇದಾಗಿ ಗಲ್ಫ್ ಕಂಟ್ರೀಸ್ನಲ್ಲಿರುವಂಥ ಅವ್ರದ್ದೆಲ್ಲ ಹಣ ನಾಳೆ ಏನಾದರೂ ಮುಳುಗೋಗ್ಬಾರ್ದು. ಹಿಂದೆ ಇರಾಕ್ ಮತ್ತು ಇರಾನ್ ಯುದ್ಧ ಆದಾಗ ಆಗಬಾರ್ದು ಅಂತೇಳಾದರೆ ಅದನ್ನು ಕೂಡ ನಾವು ಕಂಟ್ರೋಲಿಗೆ ತಕ್ಕೊಳ್ಬೇಕು. ಆಗ ಅವ್ರ ವಿಚಾರದಲ್ಲೂ ನೋಡ್ಕೊಳ್ಬೇಕಾದದ್ದು ಕೇವಲ ಆರ್ಥಿಕವಾದಂಥ ಪೆಟ್ರೋಲಿಯಂ ಪ್ರಾಡಕ್ಟ್ ಒಂದೇ ವಿಚಾರ ಅಲ್ಲ.
ಹ್ಮ್
ನಮ್ಮ ದೇಶದಲ್ಲಿ ಹೆಚ್ಚು ಹೆಚ್ಚು
ಸರಿ ಸರ್, ನಾನಿಲ್ಲ ಒಂದು ಸ್ವಲ್ಪ ನಿಮ್ಮ ಮಾತನ್ನ ಕಟ್ ಮಾಡ್ತೀನಿ. ಯಾಕೆ ಅಂದರೆ ಸರ್, ನನಗೆ ಟೈಮ್ದು ಲಿಮಿಟ್ ಇರೋದ್ರಿಂದ.
ಓಕೆ.